ಎಲ್ಲರಿಗೂ ನಮಸ್ಕಾರ. ನಾನು Arun jolad Kudligi. ಮಾರ್ಚ್ 25, 2020ರಂದು ಕೊರೋನಾ ಸಂದರ್ಭದ ಮೊದಲ ಲಾಕ್ಡೌನನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿತು. ಪರಿಣಾಮವಾಗಿ ನಗರಗಳಲ್ಲಿ ಕೆಲಸ ಮಾಡುತ್ತಿದ್ದ ಕೋಟ್ಯಾಂತರ ಕಾರ್ಮಿಕರು ತಮ್ಮ ತಮ್ಮ ಗಂಟು ಮೂಟೆಗಳೊಂದಿಗೆ ಹಳ್ಳಿಗಳಿಗೆ ನಡೆಯಲು ಶುರು ಮಾಡುತ್ತಾರೆ. ಇದರ ಭೀಕರತೆ ಘನಘೋರವಾದದ್ದು. ಈ ಸಂದರ್ಭವನ್ನು ಕಂಡು ನೆರವಾಗದ ಅಸಹಾಯಕ ಸ್ಥಿತಿಯಲ್ಲಿ ಬರೆದ ಪದ್ಯವೊಂದನ್ನು ನಿಮ್ಮೆದುರು ಮಂಡಿಸುತ್ತಿರುವೆ. ಪದ್ಯದ ಹೆಸರು ಅವರು ನಡದೇ ನಡೆಯುತ್ತಿದ್ದಾರೆ, ಮನುಷ್ಯತ್ವವಿಲ್ಲದ ಪ್ರಭುತ್ವವ ತುಳಿದುಕೊಂಡು. ಅವರು ನಡೆದೇ ನಡೆಯುತ್ತಿದ್ದಾರೆ, ಮನುಷ್ಯತ್ವವಿಲ್ಲದ ಪ್ರಭುತ್ವವ ತುಳಿದುಕೊಂಡು. ಇಲ್ಲದ ದೇವರುಗಳ ಹಿಡಿದಿದ್ದೇವೆಂದು ಭ್ರಮೆ ಹುಟ್ಟಿಸಿ ಗುಡಿ, ಮಸೀದಿ, ಚರ್ಚು, ವಿಹಾರಗಳಲ್ಲಿ ಕಟ್ಟಿಹಾಕಿದ್ದೇವೆಂದು ಜನಮರುಳು ಮಾಡುವ ಜನಕರೇ, ಮುನ್ನೋಟವಿಲ್ಲದೆ ಅಗೋಚರ ಕೊರೋನವ ಲಾಕ್ಡೌನ್ ಎಂಬ ಹಗ್ಗದಲ್ಲಿ ಕಟ್ಟಿಹಾಕುತ್ತೇವೆಂದು ಜನಸಾಮಾನ್ಯರ ಉಸಿರುಗಟ್ಟಿಸಿದ ಪ್ರಭುತ್ವವೇ, ಅವರೀಗ ದೇವರ ಮರುಳುತನ, ಪ್ರಭುತ್ವದ ಲಾಕ್ಡೌನ್ ಕಿತ್ತೊಗೆದು ನಡೆದೇ ನಡೆಯುತ್ತಿದ್ದಾರೆ ಉತ್ತಿ ಮುಟ್ಟುವ ತನಕ. ಬಡವರ ಸಿಟ್ಟು ದವಡೆಗೆ ಮೂಲವೆಂದು ಆಕ್ರೋಶವ ರಸ್ತೆಗೆ ಚೆಲ್ಲಿ ನಡೆಯುತ್ತಿದ್ದಾರೆಂದು ನೀವು ನಿರಾಳವಾಗಿದ್ದೀರಿ. ಬಡವರ ಸಿಟ್ಟು ದವಡೆಗೆ ಮೂಲವೆಂದು ಆಕ್ರೋಶವ ರಸ್ತೆಗೆ ಚೆಲ್ಲಿ ಅವರು ನಡೆಯುತ್ತಿದ್ದಾರೆಂದು ನೀವು ನಿರಾಳವಾಗಿದ್ದೀರಿ. ರಸ್ತೆಗಳಿಗೆ ಅಂಟಿಕೊಂಡಂತೆ ಅವರು ನಡೆದೇ ನಡೆಯುತ್ತಿದ್ದಾರೆ. ಬೆನ್ನ ಮೇಲೆ ಉನ್ಮತ್ತ ವೇಗದ ಟಯರುಗಳು ಹಾಯುವಾಗಲೆಲ್ಲ ಜೀವ ಬಿಗಿ ಹಿಡಿದು ಉಸಿರುಗಟ್ಟಿ ಮಲಗಿರುತ್ತಿದ್ದ ರಸ್ತೆಗಳು ದಣಿದ ಅಪ್ಪ ಮಕ್ಕಳ ಕೂಡ ಬೆನ್ನ ತುಳಿಸಿಕೊಂಡು ಮರುಕ್ಷಣವೇ ಅವರ ಹೆಗಲೇರಿಸಿಕೊಂಡು ನಡೆಯುವಂತೆ ತನಗೆ ಜೀವ ಕೊಟ್ಟ ವಲಸಿಗರ ಹೊತ್ತು ನಡೆಯಬೇಕೆಂದು ಸ್ವತಃ ರಸ್ತೆಯೇ ಎದ್ದು ಕೂತಿದೆ. ಇವರು ನಡೆದೇ ನಡೆಯುತ್ತಿದ್ದಾರೆ. ಕವಿ ಸಾಹಿತಿಗಳ ಸುಂದರ ಕಲ್ಪನೆಗಳನ್ನೆಲ್ಲ ತುಳಿದುಕೊಂಡು ಇವರು ನಡೆದೇ ನಡೆಯುತ್ತಿದ್ದಾರೆ.
ಫ್ಯಾನಿನ ಗಾಳಿಗೆ ಮೈಯೊಡ್ಡಿ ಮಲಗಿದಾಗಲೂ ನನ್ನ ಬೆನ್ನ ಮೇಲೆಯೇ ನಡೆದು ಹೋದಂತೆ ಸಪ್ಪಳ. ಬಾಯಾರಿದ ಕಂದಮ್ಮ ನೀರಿಗಾಗಿ ಹಂಬಲಿಸಿದಂತೆ, ವೃದ್ಧ ತಾಯಿಯ ಕಾಲಿನ ಬೊಬ್ಬೆ ಬಿರಿದು ಬಿಸಿ ರಕ್ತ ಬೆನ್ನ ಮೇಲೆ ಹರಿದಂತಾಗಿ ದಿಗ್ಗನೆ ಎದ್ದು ಕೂರುತ್ತೇನೆ. ಊಟ ಮಾಡಲೆಂದು ಕೂತಾಗ ತಟ್ಟೆಯ ಸುತ್ತಲೂ ಅವರು ಮೌನವಾಗಿ ನಡೆಯುತ್ತಿದ್ದಾರೆನಿಸುತ್ತದೆ. ಅನ್ನದ ಅಗುಳಿನ ಮೇಲೂ ಅವರ ಹೆಜ್ಜೆಗಳು ಮೂಡಿದಂತಿವೆ. ಕೈಯಲ್ಲಿನ ತುತ್ತನ್ನು ಬಾಯಿಗೆ ಒಯ್ಯುವಾಗ ಭುಜದಿಂದ ಮುಂಗೈವರೆಗೆ ಅವರು ಸುಮ್ಮನೆ ನಡೆಯುತ್ತಿದ್ದಾರೆ. ಉಳ್ಳವರ ಫೇಸ್ಬುಕ್, ವಾಟ್ಸಪ್ ಸ್ಟೇಟಸ್ಸುಗಳು ತುಳಿದುಕೊಂಡು. ತಡರಾತ್ರಿಯಲ್ಲಿ ನಿದ್ದೆ ಬರದೆ ಓದೋಣವೆಂದು ಲೈಬ್ರರಿಯತ್ತ ಕಣ್ಣಾಡಿಸಿದೆ. ಕತೆ, ಕಾದಂಬರಿ, ಕಾವ್ಯ, ಪ್ರಬಂಧ, ಸಂಶೋಧನೆ ತರಾವರಿ ಪುಸ್ತಕಗಳಲ್ಲಿ ಅವಿತು ಕೂತಿದ್ದ ದುಡಿಯುವ ಜನರೆಲ್ಲ ಗಂಟು ಮೂಟೆಗಳೊಂದಿಗೆ ಪುಸ್ತಕಗಳ ತೆರೆದು ಅವರವರ ಮನೆಗಳಿಗೆ ನಡೆಯುತ್ತಿದ್ದಾರೆ. ಬೆಚ್ಚಿ ಬಿದ್ದು ಮೂಲೆಯ ಕತ್ತಲಲ್ಲಿ ಕೂತು ನಡೆಯುವವರ ತಡೆಯಲಾರದೆ ನೋಡುತ್ತಲೇ ಇದ್ದೆ. ಬರೀ ಹಾಳೆಯ ಖಾಲಿ ಪುಸ್ತಕಗಳು ನನ್ನ ನೋಡಿ ಮುಸಿ ಮುಸಿ ನಗುತ್ತಿದ್ದವು. ಕಂಗಾಲಾಗಿ ವಿಶ್ವವಿದ್ಯಾಲಯದೆಡೆ ನಡೆದರೆ ಬೆಳಗಿನ ಕ್ಯಾಂಪಸ್ ತುಂಬೆಲ್ಲ ಜನವೋ ಜನ. ವಿದ್ವಜ್ಜನರ ಸಹವಾಸವೇ ಬೇಡವೆಂಬಂತೆ ಗ್ರಂಥಾಲಯದ ಪುಸ್ತಕಗಳಿಂದ ಎದ್ದು ಬಂದವರಿರಬೇಕು. ಅವರು ನಡೆದೇ ನಡೆಯುತ್ತಿದ್ದಾರೆ. ನಮ್ಮ ಓದು, ವಿದ್ವತ್ತು, ಭಾಷಣ, ಪ್ರಶಸ್ತಿ, ಸನ್ಮಾನಗಳ ತುಳಿದುಕೊಂಡು. ಸಿಮೆಂಟ್ ಕಲಸಿದ, ಇಟ್ಟಿಗೆ ಜೋಡಿಸಿದ, ವಿದ್ಯುತ್ ವೈರ್, ನೀರ ಪೈಪು, ಟೈಲ್ಸು, ಟಾಯ್ಲೆಟ್ ಫಿಟ್, ಕಿಟಕಿ ಬಾಗಿಲು ಜೋಡಿಸಿದ, ಮನೆಯ ಬಣ್ಣ ಬಳಿದ ಕೈಗುರುತುಗಳೆಲ್ಲ ನಡೆಯುವವರ ಸಾಕ್ಷಿ ಹೇಳುತ್ತಿವೆ. ತನ್ನ ಕಟ್ಟಿದವರು ಬಿರುಬಿಸಿಲಿನಲ್ಲಿ ನಡೆಯುವುದ ನೋಡಿ ಈ ಮನೆಗಳು ಅವರ ಹಿಂದೆಯೇ ನಡೆದು ಬಿಟ್ಟರೆ ಹಗ್ಗಗಳಿಂದ ಮನೆಗಳ ಕಟ್ಟಿಹಾಕುವ ತರಾತುರಿ ನಡೆದಿದೆ. ಇದಾವುದರ ಪರಿವೆಯೇ ಇಲ್ಲದೆ ಅವರು ನಡೆದೇ ನಡೆಯುತ್ತಿದ್ದಾರೆ, ಉಳ್ಳವರ ಮೊಸಳೆ ಕಣ್ಣೀರನ್ನು ತುಳಿದುಕೊಂಡು. ಕೊಬ್ಬು ಕರಗಿಸಲು ಹಿತವಾದ ಗಾಳಿ ಸೇವಿಸಿ ಉತ್ತಮ ಆರೋಗ್ಯಕ್ಕೆ ವಾಕ್ ಹೊರಟ ರಸ್ತೆಯಲ್ಲಿಯೇ ಮುಂದೆ ಮುಂದೆ ಅವರು ನಡೆಯುತ್ತಿದ್ದಾರೆ. ಹಿಂತಿರುಗಿದರೆ ಹಿಂದೆಯೂ ಸಾಗಿ ಬರುತ್ತಿದ್ದಾರೆ. ಮುಂದಿನವರ ಒಡೆದ ಹಿಮ್ಮಡಿಗಳಿಗೆ ಪಟ್ ಪಟ್ ಎಂದು ಬಾರಿಸುತ್ತಿದ್ದ ಸವೆದ ಹವಾಯಿ ಚಪ್ಪಲಿಗಳ ಏಟು ನನ್ನ ಮುಖಕ್ಕೂ ತಾಗುತ್ತಿದೆ.
ಹಿಂದೆ ತಂದೆಯ ಹೆಗಲ ಮೇಲೆ ಕೂತ ಕೂಸು ಆತನ ತಲೆಗೆ ತಲೆಬಾಗಿಸಿ ಹಸಿವಿನಿಂದ ಎವೆಯಿಕ್ಕದೆ ನನ್ನನ್ನೇ ನೋಡುತ್ತಿದೆ. ಉಳ್ಳವರ ಆತ್ಮಸಾಕ್ಷಿಯ ಹೆಣದ ವಾಸನೆ ನಿಧಾನಕ್ಕೆ ಹಬ್ಬುತ್ತಿದೆ. ಅವರು ಮಾತ್ರ ನಡೆದೇ ನಡೆಯುತ್ತಿದ್ದಾರೆ, ನನ್ನಂಥವರ ಅಸಹಾಯಕತೆಯ ನೆಪಗಳ ತುಳಿದುಕೊಂಡು. ವೋಟರ್ ಐಡಿಗಳಿಂದಲೂ, ಆಧಾರ್, ರೇಷನ್ ಕಾರ್ಡುಗಳಿಂದಲೂ, ಮತಪೆಟ್ಟಿಗೆಯಿಂದಲೂ ಮೈಗಂಟಿದ ಸರ್ಕಾರದ ಎಲ್ಲ ಗುರುತುಗಳ ಕಿತ್ತು ಬಿಸಾಡಿ ನಡೆಯುತ್ತಲೇ ಇದ್ದಾರೆ. ಜನರನ್ನೆಲ್ಲ ಓಟಿನ ಇಟ್ಟಿಗೆಯಾಗಿಸಿ ಕಟ್ಟಿದ ಪ್ರಭುತ್ವವೆಂಬ ಕಟ್ಟಡ ಇನ್ನಾದರೂ ಕುಸಿಯುವುದೇ? ಇದಾವುದರ ಗೊಡವೆಯಿಲ್ಲದೆ ಅವರು ನಡೆದೇ ನಡೆಯುತ್ತಿದ್ದಾರೆ, ಮನುಷ್ಯತ್ವವೇ ಇಲ್ಲದ ಪ್ರಭುತ್ವವ ತುಳಿದುಕೊಂಡು. ಅವರು ನಡೆದೇ ನಡೆಯುತ್ತಿದ್ದಾರೆ, ಮನುಷ್ಯತ್ವವೇ ಇಲ್ಲದ ಪ್ರಭುತ್ವವ ತುಳಿದುಕೊಂಡು. ಧನ್ಯವಾದಗಳು.